ನಮಸ್ಕಾರ ಎಲ್ಲ B P L ration card ಹೋಲ್ಡರ್ಸಿಗೆ ತುಂಬಾನೇ ಒಂದು ಖುಷಿಯ ವಿಚಾರ ಇವಾಗ ಹಂಚ್ಕೋತಾ ಇದ್ದೀನಿ. ಆಲ್ರೆಡಿ ನಾನು ನಿಮಗೆ ಫಾಲೋ ಮಾಡ್ಕೋತಾನೆ ಬರ್ತಾ ಇದ್ದೀನಿ. ರೇಷನ್ ಕಾರ್ಡಿನ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಸಣ್ಣ ಸಣ್ಣ ಅಪ್ಡೇಟ್ಸ್ ಬಂದರೂ ಸಹ ನಿಮಗೆ ತಿಳಿಸುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ಕಮೆಂಟಲ್ಲಿ ಕೂಡ ತಿಳಿಸ್ತಾ ಬರ್ತಾ ಇದ್ದೀರಾ, ರೇಷನ್ ಕಾರ್ಡು ವಾಪಸ್ ಸಿಕ್ಕಿದೆ ನಮಗೆ ಅಂತ ಹೇಳಿ ಬಹಳ ಸಂತೋಷ ಆಯಿತು. ಅಂತೂ ಇಂತೂ ನಮ್ಮ ಸರ್ಕಾರದವರು ಇವಾಗ ವಾಪಸ್ಸು ಎಲ್ಲರಿಗೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಹಾಗೇನೆ ಈಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ ಎದ್ರ ಬಗ್ಗೆ ಅಂತ ಹೇಳಿದ್ರೆ, ನಿಮಗೆ ರೇಷನ್ನ ವಿತರಣೆ ಮಾಡೋದಿಕ್ಕೆ ಕೂಡ ದಿನಾಂಕನ ಘೋಷಣೆ ಮಾಡಿದ್ದಾರೆ. ಸೊ ನೀವು ಯಾವತ್ತು ಹೋಗಿ ರೇಷನ್ನ ತಗೋಬಹುದು ಅಂತ ಹೇಳಿ ಕೂಡ ಹೇಳ್ತೀನಿ. ಜೊತೆಗೆ ಇಪ್ಪತ್ತೆರಡು ಲಕ್ಷ B P L A P L Antyodaya ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿತ್ತು. ಈಗ ಸುಮಾರು ಎಷ್ಟು ಕಾರ್ಡ್ಗಳು ಬಂದಿದಾವೆ, ಕೊನೆಯದಾಗಿ ಕರ್ನಾಟಕದಲ್ಲಿ ಎಷ್ಟು ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ ಅಂತ ಕೂಡ ಅಂಕಿನ ರಿಲೀಸ್ ಮಾಡಿದ್ದಾರೆ. ಪ್ರತಿಯೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಪ್ರತಿನಿತ್ಯ ನಿಮ್ಗೆ ಯಾವುದೇ ಅಪ್ಡೇಟ್ಸ್ಗಳು ಬಂದರೂ ಸಹ ತಕ್ಷಣ ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ. ನಿಮ್ಮೆಲ್ರಿಗೂ ಅದರಿಂದ ಬಹಳಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ, ನಿಮ್ಗಳಿಗೆ ಬಹಳ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಸಹ ಬಹಳ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಇವಾಗ ಬಿ ಪಿ ಎಲ್ ಕಾರ್ಡ್ಗಳು ವಾಪಸ್ ಕೊಟ್ಟಿದ್ದಾರೆ. ಆಸ್ ಇವತ್ತು ಆಲ್ರೆಡಿ ನೋಡಿ ಮೂವತ್ತನೇ ತಾರೀಕು ಆಯ್ತು. ಇಪ್ಪತ್ತೆಂಟನೇ ತಾರೀಕಿನ ಒಳಗೆ ಕಂಪ್ಲೀಟ್ ಆಗಿ ಇದು ಏನು ವಿಚಾರಗಳು ಕ್ಲೋಸ್ ಆಗ್ಬೇಕು. ಯಾರ್ಯಾರ್ದೆಲ್ಲ ರದ್ದು ಮಾಡಿದ್ದೀರಾ ಟ್ಯಾಕ್ಸ್ ಪೇಯರ್ಸ್ ಅಥವಾ ಏನಾದ್ರೂ ಬೇರೆ ರೀಸನ್ಸ್ನ ಇಟ್ಕೊಂಡು ಅಂತವರ ಕಾರ್ಡ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಸರ್ಕಾರದಿಂದ ಆದೇಶ, ಸಿ ಎಂ ಅವರು ಆದೇಶ ಹೊರಡಿಸಿ ಒಂದು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿದ್ರು. ಯಾಕಂದ್ರೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಸಹ ಸ್ಟ್ರೈಕ್ ಮಾಡಿದ್ರು, ಹೋರಾಟ ಮಾಡಿದ್ರು, ಎಲ್ಲ ಮಾಡಿದ್ರು. ಸೊ ಫಸ್ಟ್ ಟೈಮು ಹೇಳ್ದಂತೆ ತಕ್ಕಂತ ಕೆಲಸ ಮುಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇಪ್ಪತ್ತೆಂಟನೇ ತಾರೀಕು ಫುಲ್ ಕ್ಲೋಸ್ ಆಯ್ತು. ನಿನ್ನೆಯಿಂದ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿದೆ. ಕಮೆಂಟ್ ಅಲ್ಲೂ ಕೂಡ ತಿಳಿಸಿದ್ದೀರಾ ನನಗೆ ಕಾರ್ಡ್ ವಾಪಸ್ ಬಂತು ನಮ್ದು ಅಂತ ಹೇಳಿ, ತುಂಬಾ ಸಂತೋಷ ಆಯ್ತು ನಿಮ್ಮ ಕಮೆಂಟ್ ನೋಡಿ. ನನಗೆ ಕಾರ್ಡ್ ವಾಪಸ್ ಬಂದಿರೋದು ಬಹಳ ಸಂತೋಷ ಸಂತೋಷದ ವಿಚಾರ ಅಂತ ಹೇಳ್ಬೋದು. ತುಂಬಾ ಜಿಲ್ಲೆಗಳಲ್ಲಿ ವಾಪಸ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ರೇಷನ್ ಡಿಪೋಗಳಿಗೆ ನಿಮ್ಮ ಹತ್ರ ಕಾರ್ಡ್ ಇದೆಯಲ್ವಾ, ಅಂದ್ರೆ ಡಿಆಕ್ಟಿವೇಟ್ ಮಾಡಿರ್ತಾರೆ, ಕಾರ್ಡ್ ನಿಮ್ಮ ಹತ್ರ ಇರುತ್ತೆ, ಅವ್ರೇನು ಇಸ್ಕೊಂಡಿರ್ಲಿಲ್ಲ. ಆ ಕಾರ್ಡು ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗೆ ಹೋಗಿ ಒಂದ್ಸತಿ ಆಕ್ಟಿವ್ ಆಗಿದೆಯಾ, ಡಿಆಕ್ಟಿವೇಟ್ ಇನ್ನೂ ಸಹ ಇದೆಯಾ ಅಂತ ಹೇಳಿ ಚೆಕ್ ಮಾಡಿಸ್ಕೊಂಡ್ಬಿಡಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರದು ಮುಗ್ದಿದೆ, ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ಅಂಕಿ ಅಂಶಗಳನ್ನ ರಿಲೀಸ್ ಮಾಡಿದ್ದಾರೆ. ಮತ್ತೊಂದಷ್ಟು ವಿಚಾರಗಳನ್ನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ರೇಷನ್ ಡಿಪೋಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಸರ್ಕಾರದವ್ರು ಹೇಳಿದ್ದಾರೆ, ನೀವು ಕಮೆಂಟಲ್ಲಿ ತಿಳಿಸಿದ್ದೀರಾ. If in case ನಿಮ್ಗೆ ಹಂಗೂ ಡೌಟ್ ಇದೆ ಅಂದ್ರೆ ರೇಷನ್ ಡಿಪೋಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಅಲ್ಲೇ ಚೆಕ್ ಮಾಡಿ ಹೇಳ್ಬಿಡ್ತಾರೆ, ಸರಿ ಹೋಯ್ತಾ ಸರಿ ಹೋಗಿಲ್ವಾ ಕಾರ್ಡು ನಿಮ್ದು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇವಾಗ ನಮ್ಮ ಕರ್ನಾಟಕದಲ್ಲಿ ಇವಾಗ ಲೆಕ್ಕಗಳನ್ನ ಲೆಕ್ಕನ ಕೊಟ್ಟಿದ್ದಾರೆ. ಶೇಕಡ ಆ ಎಷ್ಟು ಅಂತ ಹೇಳಿದ್ರೆ ಇವಾಗ ಇಪ್ಪತ್ತ ಎರಡು ಲಕ್ಷ ರೇಷನ್ ಕಾರ್ಡ್ಗಳು ಟೋಟಲ್ ಆಗಿ ಕ್ಯಾನ್ಸಲ್ ಆಗಿತ್ತು. ಇದರಲ್ಲಿ ಎಲ್ಲಾನು ಸಾರ್ಟ್ ಔಟ್ ಮಾಡಿ ಎಲ್ಲಾನು ಕ್ಲಿಯರೆನ್ಸ್ ಮಾಡಿ ಕರ್ನಾಟಕದಲ್ಲಿ ಬರೀ ಟ್ಯಾಕ್ಸ್ ಪೇಯರ್ಸ್ ಲೆಕ್ಕ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಎಂಪ್ಲಾಯ್ದು ಕೊಡ್ಲಿಲ್ಲ. Tax payers B P L ಕಾರ್ಡ್ನ ರದ್ದು ಮಾಡಿರುವಂತ ನಂಬರ್ ಎಷ್ಟು ಅಂದ್ರೆ ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತ ಎರಡು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಇಪ್ಪತ್ತೆರಡು ಲಕ್ಷದಿಂದ ಒಂದು ಲಕ್ಷ ಜನರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಮಿಕ್ಕಿರುವಂತ ಜನರದು ರೇಷನ್ ಕಾರ್ಡ್ನ ವಾಪಸ್ಸು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ರಷ್ಟು ರೇಷನ್ ಕಾರ್ಡ್ಗಳು ಎ ಪಿ ಎಲ್ ಇಂದ ಬಿ ಪಿ ಎಲ್ಗೆ ಮರುಪಾವತಿಸಲಾಗಿದೆ. ನೈಂಟಿ ಪರ್ಸೆಂಟ್ ಯಾರ್ದೆಲ್ಲ ತಪ್ಪಾಗಿತ್ತು ಅಂತ ಅವ್ರದ್ದು ಕಾರ್ಡ್ಗಳನ್ನು ಎ ಪಿ ಎಲ್ನಿಂದ ಬಿ ಪಿ ಎಲ್ಗೆ ಮರುಸ್ಥಾಪಿಸಲಾಗಿದೆ. ಯಾರೆಲ್ಲ ತಪ್ಪು ಮಾಡಿದ್ರಿ, ಯಾರ್ದೆಲ್ಲ ಕಾರ್ಡ್ಗಳು ತೊಂದರೆಯಲ್ಲಿ ಇತ್ತು ಅಂದ್ರೆ ನೀವು ಇವಾಗ ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಏನೋ ಕಾರ್ಡ್ ಮಾಡಿಸ್ಕೊಂಡಿದ್ರಿ ನೋಡಿ, ಅಂತವ್ರದ್ದು ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಶಿಫ್ಟ್ ಮಾಡಿದ್ದಾರೆ. ಸೊ ನೈಂಟಿ ಪರ್ಸೆಂಟ್ ಜನರದ್ದು ಮಾಡಿದಾರಂತೆ. ಹಾಗೇನೆ ninety five percent B P L card ಮರುಸ್ಥಾಪಿಸಲಾಗಿದೆ. ಯಾರ್ದೆಲ್ಲ ತಪ್ಪಾಗಿತ್ತು, ತಪ್ಪಾಗಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ನೈಂಟಿ ಫೈವ್ ಪರ್ಸೆಂಟ್ ನಾವು ಸರಿ ಮಾಡಿ ಅವ್ರ ಕೈಗೆ ಕಾರ್ಡ್ಗಳನ್ನ ತಲುಪಿಸಿದೀವಿ ಅಂತ ಸರ್ಕಾರದವರು ವರದಿನ ಕೊಡ್ತಾ ಇರುವಂತದ್ದು. ಸೊ ಇವಾಗ ಎಷ್ಟು ಜನರದು ಕಾರ್ಡು ತೊಂದರೆಯಲ್ಲಾಗಿತ್ತು, ಎಷ್ಟು ಜನರದು ಇವಾಗ ಎ ಪಿ ಎಲ್ ಇಂದ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಶಿಫ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರದವರು ಒಂದಷ್ಟು ಮಾಹಿತಿನ ಕೂಡ ಬಿಟ್ಟಿರುವಂತದ್ದು. ನಿಮ್ಮ ಕಾರ್ಡ್ಗಳು ನಿಮಗೆ ತಲುಪಿದ್ಯಾ, ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಹೋದ್ ವಿಡಿಯೋದಲ್ಲೂ ಕಮೆಂಟ್ ಅಲ್ಲಿ ಹಾಕಿದ್ರಿ ಕಾರ್ಡ್ ವಾಪಸ್ ಬಂದಿದೆ ಅಂತ ಹೇಳಿ, ಖುಷಿ ಆಯ್ತು ನನಗೆ. ಯಾಕಂದ್ರೆ ತುಂಬಾ ಜನ ಕಷ್ಟದಿಂದ, I mean ಇವಾಗ ನೀವು ತುಂಬಾ ರೇಷನ್ಗೆ ಡಿಪೆಂಡ್ ಆಗಿದ್ರಿ, ಸೊ ಇವಾಗ ವಾಪಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಒಂದು ಖುಷಿ ವಿಚಾರ ಇರುತ್ತೆ. ನೀವು ಹೇಳಿದ್ರೆ ನಮಗೂ ಸಹ ಖುಷಿ ಆಗುತ್ತೆ, ಹೌದಪ್ಪ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿ ನಮಗೂ ಸಹ ಖುಷಿ ಆಗುತ್ತೆ. ಜೊತೆಗೆ ನಿಮಗೆ ಹೇಳ್ದೆ ರೇಷನ್ನು ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮೂವತ್ತನೇ ತಾರೀಕಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆದ್ರೂ ಇವಾಗ ನೈಂಟಿ ಫೈವ್ ಪರ್ಸೆಂಟ್ ಜನರದ್ದು ಕಾರ್ಡ್ ವಾಪಸ್ ಕೊಟ್ಟಿದ್ದಾರೆ. ಇನ್ನ ಫೈವ್ ಪರ್ಸೆಂಟ್ ಜನ ಇರೋದ್ರಿಂದ ಇವತ್ತಿನ ಒಳಗೆ ನಿಮ್ಗೆ ಕ್ಲಿಯರೆನ್ಸ್ ಸಿಗುತ್ತೆ. ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆದು ಏನು ಪೆಂಡಿಂಗ್ ಇತ್ತು, ರೇಷನ್ ಏನು ಪೆಂಡಿಂಗ್ ಇತ್ತು, ಅದನ್ನ ನೀವು ಹೋಲ್ಸೇಲ್ ಆಗಿ ಎರಡು ತಿಂಗಳದು ತಗೋಬೋದಾಗಿದೆ. ನವೆಂಬರ್ದು ಪೆಂಡಿಂಗ್ ಇದೆ, ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ರೇಷನ್ ಸಿಗುತ್ತೆ ನಿಮಗೆ. ಸೊ ಎರಡು ಎರಡು ತಿಂಗಳ ರೇಷನ್ನು ನೀವು ಒಟ್ಟಿಗೆ ನಿಮ್ಮ ಡಿಪೋಗಳಲ್ಲಿ ತಗೋಬೋದಾಗಿದೆ. ಹಣ ಯಾರಿಗೆಲ್ಲ ಅನ್ನಭಾಗ್ಯದ ಹಣ ಯಾರಿಗೆ ಬರ್ಬೇಕಾಗಿತ್ತು ಅದು ನಿಮಗೆ ಮುಂದಿನ ತಿಂಗಳಿಗೆ ಬರುತ್ತೆ. ಯಾಕಂದ್ರೆ ಇವಾಗ B P L card A P L Antyodaya sort out ಮಾಡಿಬಿಟ್ಟಿದ್ದಾರೆ. ಸೊ ಇನ್ನು ಮುಂದೆ ನಿಮಗೆ ಯಾವುದೇ ರೀತಿಯಾಗಿರುವಂಥ ತೊಂದರೆಗಳು ಆಗೋದಿಲ್ಲ ಅಂತ ನಾವು ಭಾವಿಸ್ತಾ ಇದೀವಿ. ಏನು ಆಗೋದು ಬೇಡ, ಒಳ್ಳೇದಾಗ್ಲಿ ಎಲ್ಲರಿಗೂ. ಯಾಕಂದ್ರೆ ತುಂಬಾ ಜನಕ್ಕೆ ನೀಡಿ ಇರುತ್ತೆ, <clears throat> ನಮ್ಗೆ ಅಕ್ಕಿ ಹಣ ಬೇಕು ಅಥವಾ ನಮ್ಗೆ ರೇಷನ್ ಬೇಕು ಅಂತ ಡಿಪೆಂಡ್ ಆಗಿರೋರು ತುಂಬಾ ಜನ ಇರ್ತಾರೆ, ಅಂಥವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ವಿಚಾರಗಳು ಹೀಗೆ ಮುಂದುವರಿಲಿ, ಯಾರಿಗೂ ತೊಂದರೆ ಆಗೋದು ಬೇಡ. ನಾನು ಹೇಳಿರೋ ಹಾಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ರೇಷನ್ ಕಾರ್ಡ್ ನಿಮಗೆ ವಾಪಸ್ ಸಿಕ್ಕಿದ್ಯಾ ಅಂತ ಹೇಳಿ. ನನಗೂ ಸಹ ಖುಷಿ ಆಗುತ್ತೆ, ಮತ್ತೊಬ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ, ಹೌದು ಅವ್ರಿಗೂ ಬಂದಿದೆ ಅಂದ್ರೆ ನಾಳೆ ನನಗೂ ಬರುತ್ತೆ ಅಂತ ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಖಂಡಿತವಾಗ್ಲೂ ಬರುತ್ತೆ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ನೋಡಿ ವಿಡಿಯೋಸ್ನ. ಪ್ರತಿಯೊಂದು ಮಾಹಿತಿನೂ ಇಂಚಿಂಚಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅರ್ಥ ಮಾಡಿಸ್ತೀನಿ, ನಿಮಗೂ ಅರ್ಥ ಆಗುತ್ತೆ, ಅದರಿಂದ ಬಹಳಷ್ಟು ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.